ಎಲ್ಲರಿಗೂ ನಮಸ್ಕಾರ, Monisha's kitchen ಗೆ ಸ್ವಾಗತ. ಇವತ್ತಿನ ರೆಸಿಪಿ ಬನ್ಸ್, manglorebuns. ಇದು ತುಂಬ ಈಸಿ ಮಾಡೋದು ಹೇಗೆ ಅಂತ. ಬನ್ಸ್ ಎಲ್ಲರಿಗೂ ಇಷ್ಟ ಆಲ್ರೆಡಿ, ಎಲ್ಲ ಹೋಟ್ಲಲ್ಲೂ ಸಹ ಸಿಗುತ್ತೆ. ಈ ರೆಸಿಪಿನ ಮನೆಯಲ್ಲೂ ಒಂದ್ಸಲಿ ಟ್ರೈ ಮಾಡಿ ನೋಡಿ, ಚೆನ್ನಾಗಿ ಬರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಉಬ್ಬಿದೆ ಬನ್ಸು. ಈ ಥರ ಒಳಗಡೆ ಪಫ್ ಪಫ್ ಥರ ಬರಬೇಕು, ಚೆನ್ನಾಗಾಗತ್ತೆ. ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ಫಸ್ಟ್ ನಾನೊಂದು ಬೌಲಿಗೆ 2 ಬಾಳೆಹಣ್ಣು ತಗೊಂಡಿದ್ದೀನಿ. ಅಂದರೆ ನೀವು ಮನೇಲಿ ಎಷ್ಟು ಜನ ಇರ್ತೀರ ಅದ್ರ ಮೇಲೆ ನೀವು ಡಿಪೆಂಡ್ ಮಾಡ್ಕೊಂಡು ಮಾಡಬೇಕು. ರೆಸಿಪೀಸ್ ಐಡಿಯಾಸ್ ಇರಬೇಕು, ಎಷ್ಟು ಜನಕ್ಕೆ ಎಷ್ಟು ಆಗಬೇಕು ಅಂತ. ನಾನಿಲ್ಲಿ 4 ಜನಕ್ಕಾಗುವಷ್ಟು ಮಾಡ್ತಾಯಿದ್ದೀನಿ. ನೋಡಿ, ಫಸ್ಟ್ ಬಾಳೆಹಣ್ಣನ್ನ ನೀಟಾಗಿ ಸ್ಮ್ಯಾಶ್ ಮಾಡ್ಕೊಳ್ಬೇಕು. ಅದಕ್ಕೆ 1 ಸ್ಪೂನಷ್ಟು ಜೀರಿಗೆ ಆ್ಯಡ್ ಮಾಡ್ತಾಯಿದ್ದೀನಿ. ಮತ್ತು 2.25 ಕಪ್ಪಷ್ಟು ನಾನು ಬೆಲ್ಲ ಹಾಕ್ತಾಯಿದ್ದೀನಿ. ಬೆಲ್ಲ ಹಾಕೋದ್ರಿಂದ ಟೇಸ್ಟ್ ಚೆನ್ನಾಗಿ ಬರುತ್ತೆ. ನೀವು ಬೇಕಿದ್ದರೆ ಹಾಕ್ಕೊಬೋದು, ಇಲ್ಲಾಂದ್ರೆ ಇಲ್ಲ, ಅದು ಆಪ್ಷನಲ್. ನೋಡಿ, ಬೆಲ್ಲನೂ ಫಸ್ಟ್ ನೀಟಾಗಿ ಸ್ಮ್ಯಾಶ್ ಮಾಡ್ಕೊಳ್ಬೇಕು ಬಾಳೆಹಣ್ಣಿನ ಜೊತೆಗೆ. ನೆಕ್ಸ್ಟು 1 ಸ್ಪೂನಷ್ಟು ಅಡುಗೆ ಸೋಡಾ, ಮತ್ತು ಇಲ್ಲಿ 2ರಿಂದ 3 ಸ್ಪೂನಷ್ಟು ನಾನು ಸಕ್ಕರೆ ಪೌಡರ್ ಹಾಕ್ತಾಯಿದ್ದೀನಿ. ನೀವು ಬೇಕಾದರೆ ಸಕ್ಕರೆನೇ ಹಾಕ್ಕೊಳ್ಬೋದು. ನಾನು ಸಕ್ಕರೆ ಪೌಡರ್ ಇತ್ತು, ಅದಕ್ಕೋಸ್ಕರ ಸಕ್ಕರೆ ಪೌಡರ್ನ ಹಾಕ್ತಾಯಿದ್ದೀನಿ. ಮತ್ತು ಅರ್ಧ ಸ್ಪೂನಷ್ಟು ಉಪ್ಪು. ನೋಡಿ, 2 ಬಾಳೆಹಣ್ಣಿಗೆ ನಾನು 1.5 ಕಪ್ಪಷ್ಟು ಮೈದಾ ಹಿಟ್ಟು ಹಾಕ್ತಾಯಿದ್ದೀನಿ. ಇದಕ್ಕೆ 1/4 ಕಪ್ಪಷ್ಟು ಮೊಸರನ್ನು ಸಹ ಹಾಕಬೇಕು. ಮೊಸರು ಹಾಕ್ತಿರುವ ವಿಡಿಯೋ ಮಿಸ್ ಆಗಿದೆ, ಅದಕ್ಕೋಸ್ಕರ 1/4 ಕಪ್ಪಷ್ಟು ಮೊಸರನ್ನು ಸಹ ಆ್ಯಡ್ ಮಾಡಬೇಕು. ನೋಡಿ, ನೀರೇನು ಹಾಕೋಗಿಲ್ಲ, ಅದೇ ಬಾಳೆಹಣ್ಣಿಂದು ಇದಕ್ಕೇ ಫುಲ್ ಹಿಟ್ಟೆಲ್ಲ ಕರೆಕ್ಟಾಗಿ ಆಗುತ್ತೆ. ನೋಡಿ, ನೀವು ಬೇಕಾದರೆ ಹಾಕ್ಕೊಬೋದು, ಕಲಸಿದ ಮೇಲೆ ಗೊತ್ತಾಗುತ್ತಿದು. ಮೈದಾ ಹಿಟ್ಟಾಗಿರೋದ್ರಿಂದ ತುಂಬ ಸಾಫ್ಟಾಗಿ ಆಗುತ್ತಿದು. ನೋಡಿ, ಅದಕ್ಕೆ ಕಲಸಿದ್ದೀನಿ. ಲಾಸ್ಟಿಗೆ ಒಂದು ಸ್ವಲ್ಪ ಎಣ್ಣೆ ಫುಲ್ ಸವರಿ ಮತ್ತು 7ರಿಂದ 8 ಗಂಟೆನ ಇದು ನೆನೆಯಕ್ಕೆ ಬಿಡಬೇಕು ಹಿಟ್ಟನ್ನು. ಸಂಜೆ ಸ್ನ್ಯಾಕ್ಸಿಗೆ ಮಾಡ್ಕೊಳ್ಳೋದಾದ್ರೆ ಬೆಳಿಗ್ಗೆನೇ ಕಲಸಿಟ್ಟರೆ ಚೆನ್ನಾಗಿ ಬರುತ್ತೆ. ನೋಡಿ, ಇದು 7 to 8 hours ನಾನು ನೆನೆಯಕ್ಕೆ ಬಿಟ್ಟಿದ್ದೀನಿ. ನೋಡಿ, ಇದು ಹಿಟ್ಟು ರೆಡಿಯಾಗಿದೆ. ಎಷ್ಟು ಉಬ್ಕೊಂಡಿದೆ ಮೈದಾ ಹಿಟ್ಟಿಂದು. ನೋಡಿ, ನಿಮಗೆ ಯಾವ ಸೈಜಿಗೆ ಬೇಕು ಅಷ್ಟು ತಗೊಳ್ಳಿ ಹಿಟ್ಟು. ನಾನಿಲ್ಲಿ ಮೀಡಿಯಮ್ ಸೈಜ್ ಅಂದರೆ ಪೂರಿ ಸೈಜಲ್ಲಿ ಮಾಡ್ತಾಯಿದ್ದೀನಿ. ಹೋಟೆಲ್ಲ ಸ್ವಲ್ಪ ದೊಡ್ಡದೇ ಮಾಡ್ತಾರೆ. ನೋಡಿ, ಇದನ್ನು ಲಟ್ಟಿಸ್ಕೊಳ್ಬೇಕು.
ನೋಡಿ, ಇದು ಸ್ವಲ್ಪ ದಪ್ಪನೇ ಇರಬೇಕು, ತೆಳ್ಳಗಿದ್ರೆ ಬರೋದಿಲ್ಲ, ಉಬ್ಬೋದಿಲ್ಲ. ನೆಕ್ಸ್ಟ್ ನಾನು ಒಂದು ಬಾಣಲೀಲಿ ಎಣ್ಣೆ ಕಾಯೋಕ್ಕಿಟ್ಟಿದ್ದೆ, ರೆಡಿಯಾಗಿದೆ ಎಣ್ಣೆ. ಪೂರಿ ಬನ್ಸಿಂದನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ನೋಡಿ, ಈ ಥರ ಅದುಂಬಿದ್ರೆ ಮಾತ್ರ ಚೆನ್ನಾಗಿ ಉಬ್ಕೊಳ್ಳುತ್ತೆ, ಇಲ್ಲಾಂದರೆ ಉಬ್ಬೋದಿಲ್ಲ. ನೋಡಿ, ಎರಡು ಕಡೆಯೂ ಇದೇನು ಮೀಡಿಯಮ್ ಫ್ಲೇಮಲ್ಲಿ ಬೇಯಿಸಿದ್ರೆ ಸಾಕು, ಬೇಗ ಆಗತ್ತಿದು. ಆಲ್ರೆಡಿ ಹಿಟ್ಟು ನೆಂದ್ಕೊಂಡಿರೋದ್ರಿಂದ ಬೇಗನೆ ಆಗತ್ತೆ, ಜಾಸ್ತಿ ಹೊತ್ತೇನು ಟೈಮ್ ಹಿಡಿಯೋದಿಲ್ಲ. ಈ ರೆಸಿಪಿ ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಆದಷ್ಟು ನಿಮ್ಮ ಫ್ರೆಂಡ್ಸಿಗೆಲ್ಲರಿಗೂ ಶೇರ್ ಮಾಡಿ. ನೋಡಿ, ರೆಡಿ ಆಯಿತು ಮಂಗಳೂರು ಬನ್ಸ್. ಕೊಬ್ಬರಿ ಚಟ್ನಿ ಜೊತೆಗೆ ಮಂಗಳೂರು ಬನ್ಸ್. ಸಾಗುನು ಸಹ ಮಾಡ್ಕೊಳ್ಬೋದು, ನಾನು ಸಾಗು ಮಾಡಿಲ್ಲ. ಕೊಬ್ಬರಿ ಚಟ್ನಿ ಜೊತೆಗೆ ಮಂಗಳೂರು ಬನ್ಸ್ ರೆಡಿ ಆಯಿತು. ಪ್ಲೀಸ್ ರೆಸಿಪಿ ಇಷ್ಟ ಆದರೆ ಲೈಕ್ ಮಾಡಿ. Thank you.